Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ಯ ನೆನ್ಮೆ ಏರ್ಪುರಿನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇಂಥ ವಿಡಿಯೋ ನಾನು ಶುರು ಮಲ್ತೊಂದಲ್ಲ. ದಾದ ಪಂಡ ಇನಿ ಐತಾರ ಬೀಚಿ ಪೂರ ಪೋದು ಬತ್ತ. ಅವು ವಿಡಿಯೋ ನಾನು ಅಪಗಣಿ ಬತ್ತದು ಎಡಿಟ್ ಮಲ್ತದ ಪಾಡ್ದು ಬುಡಿಯ. ಇತ್ತೆ ಕೂಡ ಒಂಜಿ ವಿಡಿಯೋ ಮಲ್ತೊಂದಿಲ್ಲ. ಅವು ವಿಡಿಯೋ ನಾನು ಅರ್ಧಡೆ ಕಟ್ ಮಲ್ತೆ. ದಾದ ಪಂಡ ಜಿಯಾನ್ ತೂದಿಪ್ಪರು ಪೊಯ್ಯೆಡ್ ಪೂರ ಮುರ್ಕುದಿತ್ತೆ. ಜಿಯಾನ್ ಒರಿಯತ್ತ ಅಕ್ಲು ಮೂಜಿ ಜನ ಸೇರೊಂದು ಪೂರ ಪೊಯ್ಯೆಡ್ ಇತ್ತನ ಅರ್ಧ ಪೊಯ್ಯೆ ಎಂಕ್ಲೆನ ಇಲ್ಲಾಗೆ ಪತ್ತ ಇದ್ದೇರು ಅಕ್ಲು ಮೇಲ್ಗ್ ಪೂರ ದಕ್ಕೊಂದು. ಅಂಚ ಆಯನ್ ಬತ್ತದ ಮೀಪದ್ ಅವು ಪೂರ ಕೆಲಸ ಇತ್ತಂಡ ಅತ್ತೆ ಬೊಕ್ಕ ನೀರು ಜಿಂಜವನ ಪೂರ ಕೆಲಸ ಇತ್ತಂಡ ಪಂದೆ ನಾನು ವೀಡಿಯೋನ ಕಂಟಿನ್ಯೂ ಮಲ್ತಿಜ್ಜಿ, ಅಡೆಗೆ ಎಂಡ್ ಮಲ್ತದ ಬುಡಿಯೆ. ಐಡ್ದ್ ಬೊಕ್ಕ ಇತ್ತೆ ಕಶ್ ಮಲ್ತೊಂದುಲ್ಲ. ಕಶ್ ಪಂಡ ಕೋಡೆ ಫ್ಲವರ್ದ ಬಾಜಿ ಉಂಡು ಜಿಯನ್ನ ಪೊಪ್ಪ ಅಂಡೇರ್ ಕೋಡೆಲ ಫ್ಲವರ್ದ ಬಾಜಿ ಇನ್ನಿಲ್ಲ ಫ್ಲವರ್ದ ಬಾಜಿ ಆತ ತೆತ್ತಿ ಪತಾಲ ಪೋದೊಂದು. ಅಂಚ ಯಾನ್ ತೆತ್ತಿ ಕನಾರ ಪೋಯಿನಾಲ್ ಸೀದಾ ಮಾರ್ಕೆಟ್ ಪೋಕ ಮೀನುಂಡ ತೂದು ಬರ್ಕ ಅಂದಿ. ಅಂಚಿನ ಬಯ್ಯನ ಮೀನ್ ಕನಾರ ಪೋಪುಜಿ ದಾಯೆ ಪಂಡ ಮಧ್ಯಾಹ್ನ ಅಂಡ ಒಂತೆ ಜಾಸ್ತಿ ಕೊರ್ಪೇರು ಮೀನು. ಬೊಕ್ಕ ಬಯ್ಯಡ್ ಹೆಚ್ಚ ಜನ ಕುಲ್ದುಲ್ಲೆ ಪೂಜೇರು, ಒಂತೆ ಜನ ಲೆಕ್ಕದನೆ ಜನ ಕುಲ್ದುಪ್ಪೇರು ಅತ್ತೆ ಅಂಚ ಹೆಚ್ಚ ದಾಲ ಕೊರ್ಪುಜೇರು. ಎಂಕ ಬಂಜಿ ಸುಗರ್ ಉಂಡು ಹೇಗೆ ಅಂತ ತೆತ್ತಿಯ ಪತ್ತೊಂಬೈದ್ವೆ ಅಂದ ಒಂದುಂಡು. ಪಂಡ ಈ ಮೀನಿಗೆ ಇಪ್ಪುಂಡು ಆತೆ ರೇಟ್ ಪಂಡ ಎಕ್ಕೊಡು ಜಾಸ್ತಿ ಅಂದತ್. ಒಂದು ಸೌಂದಲ ಮೀನು ಅಂದ ನಿಕ್ಕ ತುಳುಟು ಏನ ಪನ್ಪೇರು ಎಂಕ್ ಗೊತ್ತುಜ್ಜಿ. ಮಸಾಲ ಪಾಡ್ದಿತ್ತೆ ಮುಲ್ತುಲಿ ಇತ್ತಿತ್ತು ಮಲ್ಲ ಉಂಡು ಮೀನು. ಮೂಜಿ ಮೀನು ಮೂಜಿ ಮೀನಿಗೆ ಮಸಾಲ ಪಾಡ್ದಿತ್ತೆ. ನೆತ್ತ ಪುದರ್ ಏನಂದ್ ಗೊತ್ತುಜ್ಜಿ. ನೂದು ರೂಪಾಯಿಗೆ ಆಜಿ ಮೀನು ಕೊರಿಯೆರ್. ಮಲ್ಲ ಮಲ್ಲ ಉಂಡು, ಕೆಲವು ಎಲ್ಯ ಉಂಡು. ಒಂದು ಎಲ್ಯ ಜಿಯಾನೆದಂದು ಮಲ್ಲ ಎಂಕಲ ಜಿಯನ್ನ ಪೊಪ್ಪಗಲ ಅಂತಲೇ ಈತ್ ಮಲ್ಲ ಉಂಡು. ಅಂಚ ಯಾನ್ ಒಂಜಿ ಜಾಸ್ತಿ ಪಾಡ್ಪೋಲಿ ಪಂಡಲ ಮೀನ್ ಇತ್ತಿಜ್ಜಿ. ನೂದು ರೂಪಾಯಿಗೆ ಆಜಿ ಪಂಡ ಆಜೆ ದೀದಿತ್ತಲು ದಾದ ಅಲ್ಪ ಬೇತೆ ಮೀನ್ ಎತ್ತಿಜಲ್ಲ ಒಂದು ಒಂಜಿ ಎತ್ತಂಡು ಪೋದು ಉಂತುದಾತಂಡು ಅಲ್ ಬೊಕ್ಕ ಮಣ್ ಆಯ್ತಾ ಕ್ಲೀನ್ ಮಲ್ಪರ ಶುರು ಮಲ್ತಲ್ಲ ಬುಡ್ದು ಬರ್ರಲ್ಲ ಸರಿ ಆಯ್ಜಿ ಎಂಕ್. ತೆತ್ತಿಗೆ ಪೋದು ಮೀನ್ ಪತ್ತಂಬತ್ತೈತೆ ಫ್ರೈ ಮಲ್ಪುಗ ಅಂದ್ ಇನಿ ಇಂಚೆನೆ ಫ್ರೈ ಮಲ್ತೊಂದುಲ್ಲೆ. ರವ ಅತ್ತಂಡ ಅರಿತ ಪೊಡಿ ಪೂರ ಪಾಡ್ದು ಮಲ್ತೊಂದಿಜ್ಜಿ. ತುಕ ಇಂಚೆನೆ ಸಿಂಪಲ್ ಆದ್ ಮಲ್ಪುಗ ಅಂದುಲ್ಲೆ. ರವ ಪ ಕನದನ ಇಜ್ಜ ಐಕೋಸ್ಕರ ಅರಿತ ಪೊಡಿ ದಿನೋಲ ಅರಿತ ಪೊಡಿ ಇಟ್ಟೆ ಮಲ್ಪೆತೆ. ಜಿಯನ್ನ ಪೊಪ್ಪೆ ಪಂಡೇರ್ ಇನಿ ದಾಲ ಪಾಡುಚಿ ಇಂಚೆನೆ ಸಿಂಪಲ್ ಆದ್ ಫ್ರೈ ಮಲ್ಪುಂದು ಐಕ್ಕೋಸ್ಕರ ಅಂಚ ಮಲ್ತೊಂದುಲ್ಲೆ. ಬನ್ನಿ ಫ್ರೈ ಮಲ್ಪುಗ ಶುರು. ಫ್ರೈ ಮಲ್ಪರ ಅಂದ್ ಎಣ್ಣೆ ಪಾಡ್ದು ಬುಡಿಯೆ. ಎಂಕುಲು ಇಪ್ಪು ಅತ್ತೆ ಅಲ್ಪ ಮೀನು ಗೊಂತೆ ಕಮ್ಮಿ ಬೇತೆ ಕೋಡಿ ಹಿಡ್ದು ಎಂಕುಲು ಅಲ್ಪ ಪೂರ ಮೀನು ಗೊಂತೆ ಕಮ್ಮಿ ಇಲ್ಲ ಬೊಕ ಫ್ರೆಶ್ ಮೀನೆಲ್ಲ ತಿಕ್ಕೊಂಡು ಅಂಚ ಶೋಕ್ ಮಲ್ತೆ ಮಸಾಲೆ ಪಾಡ್ದೆ ಖಾರ ಖಾರ ಆದ್ ಪುಲ್ಪೆನ ಆವೊಡು ಉಂಡು.
ಒಂದು ಎಡ್ಡೆ ಮೀನು ಪನ್ಪೇರು ರೈಟ್ ಲಂಚೇನು ಉಪ್ಪುಂಡು ಎಡ್ಡೆ ಮೀನು ಅದಕ್ಕೋಸ್ಕರ ಆಯ್ದಿಜಿ. ಇತ್ತೆ ಇತ್ತೆ ಜಿಯಾನ್ ಒಂಚೂರು ಚೂರು ಮೀನು ತಿಂದ ಕಲ್ತದೆ. ಇಜ್ಜಿನ ತುಂಬ ಆತಾಗಿ ಇಷ್ಟ ಇಪ್ಪೆದಿಜಿ, ಕೋರಿ ಪೂರ ಇಷ್ಟ ಆವೊಂದಿತ್ತುಂಡು. ಇತ್ತೆ ಆನ್ ಹಟೊಟ್ಟು ಕೊರ್ ಕೊರ್ದು ಒಂತೆ ತಿನ್ನೊಂದುಲ್ಲೆ ಮೀನು. ಉಂದು ಯಾನ್ ಕ್ಲೀನ್ ಮಲ್ದಿಜಿ, ಮಂಡೆ ಅವು ಪೂರ ದೆತ್ತುದು ಅಕುಲೆ ಕೊರಿಯೆರ್. ಬೊಕ್ಕ ಏನ ಪಂಡ ಇತ್ತ ನಮ್ಮ ಇಲ್ಲಡ ಬತ್ತದಂತೆ ದೆಪ್ಪುನ ದೆಕ್ಕೋಡ ಆಪುಂಡು. ಕಾಯಡೆ ಮೀನು ಪಾಡಿಯೆ ಫ್ರೈ ಆವರ. ಮೀನ್ ಫ್ರೈ ಮಲ್ಪರ ದಿಯೆ ಎಣ್ಣೆ ಒಂಚೂರು ಜಾಸ್ತಿ ಪಾಡಿಯೆ, ದಾಯೆ ಪಂಡ ಇಜ್ಜಿಂಡ ಕಜ್ಜಿಲೆ ಕಾಪುನ ಐಕ್ಕೋಸ್ಕರ. ಮೀನ್ ಫ್ರೈ ಆನಾಗ ಐತ ಪರ್ಮಲ್ ಬರ್ಪುನತೆ, ಅಪ್ಪ ಜೋರು ಬಡ ಆಪುಂಡು. ಉಂದು ಮಸ್ತ್ ಸಾಫ್ಟ್ ಮೀನು, ಬೊಕ್ಕ ಮುಳ್ಳು ಲಾತ್ ಉಂದೆ ತಲೆ ಕೆಪ್ಪುಜಿ ಪಂಡ ಜೋಕ್ಲೆ ಪೂರ ಕೊರೊಲಿ ಅಂಚ. ಈನಿತ್ತ ಸಂಡೆ ಎಂಚ ಪೋನುಂದೆ ಗೊತ್ತಾವೊಂದಿಜ್ಜಿ. ದಾದ ಪಂಡ ಬೀಚಿಗೆ ಐಕ್ ಮುರ ತಿರ್ಗುದು ಬರ್ತನತೆ ಅಂಚ. ಹಾಂಡ್ ಪತ್ತು ಗಂಟೆ ಬತ್ತನ. ನನ್ನ ಜಿಯನ್ನ ಎಕ್ಸಾಮು ಖಾಲಿ ಒಂಜಿ ದಿನ ಉಂಡು. ಬೊಕ್ಕ ಎಕ್ಸಾಮು ಡೈಲಿ ವೀಡಿಯೋ ಪಾಡ್ರಲ್ಲ ಆಪುಜಿ. ಬೊಕ್ಕ ತೂಪುನಿ ಯಾನ್ ವಾರಗ್ ಒಂಜಿ ಅತ್ತಂಡ ರಡ್ಡ್ ರಡ್ಡ್ ಡೌಟೆ ಪಾಡ್ರ ಆಪುನು. ವಾರಗ್ ಒಂಜಿ ವೀಡಿಯೋದ ವೀಡಿಯೋದ ಲೆಕ್ಕನೆ ಪಾಡುವೆ. ದಾಯೆ ಪಂಡ ಆಯಗ್ ಓದವನ ಪೂರ ಕೆಲಸ ಉಂಡತೆ, ಐಕ್ಕೋಸ್ಕರ. ಇದೇ ಪೋಲೆ ಬಾಬಾ, ಇದೇ ಪೋಲೆ. ಒಂಜಿ ಸೈಡ್ ಫ್ರೈ ಆವೊಂದು ಬತ್ತನ, ನನ್ನ ಒಂಜಿ ಸೈಡ್ ಉಂಡು ಫ್ರೈ ಆವರ. ಮೀನ್ ಫ್ರೈ ಆಂಡ್ ಪಾತೆರೊಂದು ಇತ್ತು ಲೆಕ್ಕನೆ ಮೀನ್ ಫ್ರೈ ಆಂಡ್. ಐನ್ ಎಣ್ಣೆ ಅರಿಯಾರಂದು ಅಂಚಿ ಅಂಚಿ ನೂಕು ದೀತೆ ತುಲೆ ಅಂಚ. ಜಿಯಾನಗೊಂಜಿ ವನಸ್ ಕೊರೊಡು. ಬೊಕ್ಕ ದಾದ ಪಂಡ ಇನಿ ಸಾಕಲಾತನತೆ, ಬೀಚಿ ಪೂರ ತಿರ್ಗುದು ಬತ್ತಿನತೆ, ಅಂಚ ಸಾಕಲಾದ್ ಪೋತುಂಡು. ಜಿಯಾನ್ಲ ಬೇಗನೆ ಜೆಪ್ಪೇನಿ, ಐಕೋಸ್ಕರ ಆಯಗೊಂಜಿ ವನಸ್ ಕೊರ್ಕ ಅಂದ್. ಬೊಕ್ಕ ಏನ ಪಂಡ ನನ ಬೊಕ್ಕ ತಿಕ್ಪೆ ನಿಕ್ಲೆಗ್ ಯಾನ್ ವನಸ್ ಕೊರ್ದು. ಐತಾರದ ವೀಡಿಯೋ ನಾನು ಇನಿ ಕಂಟಿನ್ಯೂ ಮಲ್ತೊಂದುಲ್ಲೆ. ದಾದ ಪಂಡ ಐತಾರ ಬೊಕ್ಕ ತಿಕ್ವೆ ಪನ್ಯಲ್ಲ ಪತ್ಯನ ಇಜ್ಜಿ. ಮೀನ್ ಫ್ರೈ ಇತ್ತನದೆ ಜಿಯನ್ಗ್ ವನಸ್ ಕೊರಿ ಬೊಕ್ಕ ಎಂಕಲ ಜೋರ್ ಬಡ ಅಂಡ್. ಅಂಚ ಬೊಕ್ಕ ಯಾನ್ಲ ವನಸ್ ಮಲ್ತದ್ ಬೊಕ್ಕ ವೀಡಿಯೋನ್ ಮದತ್ ಬಿಡ್ತೇನೆ ಕಂಟಿನ್ಯೂ ಮಲ್ಪರ. ಇತ್ತೆ ಬಯ್ಯದ ಪೂರ ನೀರು ಜಿಂಜದ ಅಂಡ್. ಈ ಮೇಟುಲ್ಲೆ ಏನ ದೈಕ್ಲೆ ಅಂತ ಜಪ್ಪ ಅಂದುಲ್ಲೆ. ದಾದ ಪಂಡ ಕಾಂಡೆ ನೀರು ಪಾಡ್ರ ಮದತ್ ಪೋದಿತ್ತುಂಡು, ಅದಕ್ಕೋಸ್ಕರ ಇತ್ತೆ ನೀರು ಪಾ ನೀರು ಪಾಡ್ನಿ.
ಅವು ಮಿತ್ತು ಉಂಡು ಉಂದು ಎನ್ನದ ಈತ್ನೆಟ ಒರಿದಂಡು ತಿರ್ತು ನಿಮಿ ಇಪ್ಪುಂಡ ಈತ್ನೆಟ ಒರಿದಂದ ಅಂಚ. ಬೊಕ್ಕ ದಾದ ಪಂಡ ನಾನು ಅರ್ಧ ಕೆ ಜಿ ಮುಂಚಿ ಕನತ್ ದೀತೆ ಮೂಲು. ಐನ್ ತೊಟ್ಟು ದೆಪ್ಪುನ ಕೆಲಸ ಉಂಡು. ಯಾನ್ ಎನ್ನೊಂದು ಒಂತೆ ದೆತ್ತೆ, ನನ ಒಂತೆ ಉಂಡು ದೆಪ್ಪಾರ. ಯಾನ್ ಎನ್ನೊಂದುಲ್ಲೆ ನನ ರಾತ್ರೆ ಕುಲು ಒಂದು ದೆಪ್ಪೆ ಅಂದ್. ಪಗೆಲ್ ಪುರ್ಸೊತ್ತು ಆಪುಜಿ, ಅವು ಉಂದು ಉಂದು ಅವು ಒಂದು ಕೆಲಸ ಆಪುಂಡು. ಬೊಕ್ಕ ಜಿಯಾನ್ಲ ಟ್ಯೂಷನ್ ಬುಡ್ರುಂಡು. ಜಿಯಾನ್ನ ರಡ್ಡ್ ಎಕ್ಸಾಮ್ ಆಂಡ್. ಏಪ್ರಿಲ್ ಮುಟ್ಟ ಉಂಡು ಎಕ್ಸಾಮ್ ಜಿಯಾನ್ಗ್. ಎಲ್ಲ ರಜೆ ಉಂಡತೆ ಅಂಚ. ಅಂಚ ಎನ್ನ ಬಾಸ್ ಜೈದೇರ್ ಸಾಕಾದ್ ಪೋತುಂಡು. ಪಂಡ ರಡ್ಡ್ ಗಂಟೆ ಎಕ್ಸಾಮ್ ಶುರು ಆಂಡ ನಾಲ್ ಗಂಟೆಗೆ ಎಕ್ಸಾಮ್ ಮುಗ್ಯುನಕ್ಲೇನ. ನಾಲ್ ಗಂಟೆ ಎಲ್ಲ ದುಂಬು ಇಪ್ಪುಂಡು, ರಡ್ಡ್ ಗಂಟೆ ಪನ್ಪುನೆ ಬೊರ್ಚಿ, ಒಂಜರೆ ಗಂಟೆದ ದುಂಬತೆ. ಅಂಚ ಸಾಕಾಪುಂಡು ಜಿಯಾನಗ್ಲ. ಅಂಚ ಜೆಪುಡಾಯ ಜೆತುದೆ. ಬೊಕ್ಕ ಏನಪ್ಪಂಡ ಅವೇ ನನ್ನ ಎಕಡ್ ಪಂಡ್ಲೆಕನೆ ಏಪ ಟೈಮ್ ತಿಕ್ಕುಂಡು ಅಪ್ಪ ವೀಡಿಯೋ ಪೂರ ಪಾಡ್ನೊಂದು. ಏನಲ್ಲ ವೀಡಿಯೋ ಮಲ್ಪರ ತಿಕ್ಕಂಡು ಎಡ್ಡೆ ಆಪುಂಡು. ಮುರನೆ ಬೀಚ್ ಪೋಯಿ ಅಲ್ಪ ಅಂತ ಎಡ್ಡೆ ಆಂಡ್ ವೀಡಿಯೋ ಪೂರ ಮಲ್ಪರ. ಇಂಚ ಪಿದಾಯಿ ಪೋಂಡ ಎಡ್ಡೆ ಆಪುಂಡು. ಬೊಕ್ಕ ಇಲ್ಲಡುಂಡ ಇಂಚೆನ ಆಪುಂಡು, ಏನ ವೀಡಿಯೋ ಮಲ್ಪುನು ಏನ ಮಲ್ಪುನು ಅಂದ್ ಆಪುಂಡು. ತೂಕ ಏನ ಅಂದ್ ಏನಾಂಡಲ ಏನ ಮಲ್ಪೊಡೈತೆ ವೀಡಿಯೋ. ಅಂಚ ಅಡಿಗೆ ಎಲ್ಲ ಅವರೊಂದಿನಿ. ಬೆಂಡೆಕಾಯಿ ಪತಂಬ ಇದೆ, ಬೆಂಡೆಕಾಯಿ ಮಲ್ಪೊಡ ಅತ್ ಏನ ಮಲ್ಪುನು ಅಂದ್ ಗೊತ್ತುಜ್ಜಿ. ತರಕಾರಿ ಪೂರ ಅಂಡ ಅಲ್ಲ ಇಂಚೆನೆ ಪಿರೆಂಡು ಮೀನ್ ಅಂಡ ಏತ್ ಜಾಗ್ರತೆ ಇರ್ದು ಇಪ್ಪುಂಡು. ಪಾವು ಕಿಲೋ ಬೆಂಡೆಕಾಯಿ ಅಮ್ಮ ಬಂಡೇರು ಬೆಂಡೆಕಾಯಿನ ಬೇಗನೆ ಮಲ್ಪವು ಬುಲೆ ಉಂಡು ಅಂದ್. ಅದಕ್ಕೋಸ್ಕರ ಎನ್ನೊಂದುಲ್ಲ ಇನಿ ಮಲ್ಪೊಡ ಎಲ್ಲೆ ಮಲ್ಪೊಡ, ಇನಿ ಮಲ್ಪೊಡ ಎಲ್ಲೆ ಮಲ್ಪೊಡ ಅಂದ್. ಅಂಚ ಮೀನಂಡ ಅಂಚ ಎನ್ನುಜಿ ಕನತ್ ನಾನಿ ಒಂಜಿ ರಡ್ಡ್ ದೆತ್ತ್ ಫ್ರೈ ಮಲ್ಪರ ಸಾರು ಮಲ್ಪರ ಅಂದಲ ಆಪುಂಡು. ಎಂಕ್ಲೆನ ಮೀನು ಮಸ್ತ್ ದಿನ ಆಂಡತೆ ಜಪ್ಪ ಅಂದೆ ಕೆಲವು ಜನ ಕೇನ್ಬೇರ್ ಮೀನ್ ತೋಜಪ್ಪಲ್ಲಿ ಅಂತೆ. ಐಟ್ ಒಂಜಿ ಮೀನ್ ಸೈತಂಡು ಮುರಾಣಿ ದಾದ ಪಂಡ ನೀರು ಮಸ್ತ್ ದಿನ ಆದಿತ್ತಂಡು ಕ್ಲೀನ್ ಮಲ್ಪಂದೆ. ಜಿಯನ್ನ ಪೊಪ್ಪಗಲ ಪುರ್ಸೊತ್ತಿತ್ತಿಜಿ. ಬೊಕ್ಕ ಉಂದೆನ್ ಕ್ಲೀನ್ ಮಲ್ಪರ ಸಾಧಾರಣ ಒಂಜಿ ರಡ್ಡ್ ಗಂಟೆ ಬೋಡಾಪುಂಡು ಮಲ್ಲತೆ ಟ್ಯಾಂಕಿ. ಐಕ್ಕೋಸ್ಕರ ತೂಲೆ ಇತ್ತ ಇಟ್ಟು ಒಂದು ಜಿಯನ್ನ ಗೊಬ್ಬುನ ಪೂರ ಉಂಡು ಐತಲೆ ಪಾಡ್ದನ ಶೋಕ್ ತೋಜುಂಡು ಉಂದು ತೂಲೆ. ಅಂಚ ಒಂದು ತೂವರ ಮಾತ್ರ ಪೊರ್ಲು ನಮಕ್ ಖುಷಿ ಆಪುಂಡು. ಆಂಡ ಉಂಡತ ಇತ್ತ ಕೆಲ್ಸ ಏರೆಗ್ಲ ಬೊಡ್ಚಿ ಎಂಕಂಡ ಆತಂದ್ ಜಿಯನ್ನ ಪೊಪ್ಪನೆ ಮಲ್ಪುನು ಉಂದೆತ್ತ ಕೆಲ್ಸ. ದಾಯೆ ಪಂಡ ಉಂದೆನ್ ದೆತ್ತೊಂಪೊಡು, ಐನ್ ದೆಕ್ಕೊಡು, ಜಾಗ್ರತೆ ಇಪ್ಪೊಡು. ಎಂಕೊಂಚೂರು ಜಾಗ್ರತೆ ಪೂರ ಕಮ್ಮಿ ಆತೆ. ಅಂಚ ಇತ್ತೆ ಇಂಚ ದಾಯೆ ಬರ್ಪುಂಡು ಗೊತ್ತುಂಡೆ, ಒಂಜಿ ರಾಸಿ ಫುಡ್ಡುಗೋಸ್ಕರ. ಏನಿತ್ತೆ ಮೂಲು ಬರಿಟ್ ಕುಲ್ಯತೆ ಪ್ರಾಣಿಲೆಗ್ಲ ಗೊತ್ತಾಪುಂಡು ಪನ್ಪುನು ಉಂದುವೇ ತುಲೆ ನೆಟೆನೆ ರಾಸಿ ಇಲ್ಲ ತುಲೆ ಫುಡ್ ಪಾಡುವೆ ಅಂದ್ ಅಕ್ಲ ಪೊತ್ತಾಂಡು ಫುಡ್ ಪಾಡ್ನ ಐಕ್ಕೋಸ್ಕರ.
ಫುಡ್ ಪಾಡಿ ಕೂಡಲೇ ಅಗಲ್ನಾತೆಗೆ ಹೆಚ್ಚ ಪಾಡುಜ್ಜಿ ಇತ್ತೆ. ನೆಟ್ಟು ಒಂಜಿ ಡಕ್ಕನ್ ಪಾಡುವೆ, ಚೂರು ಜಾಸ್ತಿ ಪಾಡುವೆ. ನೀರು ಹಾಳು ಮಲ್ಪೇರು ಮೊಕುಲು. ರಡ್ಡು ಪೊರ್ತು ಪಾಡುವೆ ಅತೆ ತುಲಿತ್ತೆ. ಇತ್ತು ಒಂಜೆ ತಮೇಲು ಒಂಜಿ, ಒಂಜೆ ತಮೇಲು ಒಂಜಿ. ಇಂಚ ಉಂಡು ಫುಡ್. ದುಂಬುಲೆ ಹೊರಗೆ ತೊಜಪ್ಪದೆ ನಿಕ್ಲೆಗ್ ಫುಡ್ಡು. ಕೆಲವು ಜನ ಏನು ಬೇರೆ ದಾದ ಪಂಡ ಉಂದೆಕ್ ಪೂರ ಪೊಕ್ಕಡೆ ಕಾಸು ಫುಡ್ಡುಗ ಖರ್ಚಿ ಆಕ್ಲೆ ಐಕ್ಲೆನ್ ಸಾಂಕುನ ಖರ್ಚಿ ಇಂದ. ಆಂಡ ಎಡ್ಡೆ ಆಪುಂಡು ಒರೊರ ಎನ್ನಲ ತುಂಡುಂಡತೆ ಮನಸ್ಸಿಗೆ ಪೂರ ನೆಮ್ಮದಿ ಆಪುಂಡು ಮೊಕ್ಲೆನ್ ಪೂರ ತೂವೊಂದು ಕುಲ್ಲುಂಡ ಅಂಚ. ಆ ಫುಡ್ಡು ನಾಡಟ್ಟಿಗೆ ಉಂಡತೆ ಇಡೀ ಚಂಡಿ ಮಲ್ತ್ ಪಾಡುವೆರ್ ನೆಟ್ಟ ಪೂರ ನೀರು. ಉಂದಿಜ್ಜಿನ ಶಾರ್ಕ್ ಮಸ್ತ್ ಮಲ್ಲ ಆತು. ದಾಯೆ ಪಂಡ ಸಾಧಾರಣ ಐಕ್ ಆಜಿ ವರ್ಷ ಆಂಡತೆ. ಆಜಿ ವರ್ಷೋಡ ಐಕ್ಲು ಸಾಧಾರಣ ಮಲ್ಲ ಅಪ್ಪ ಪಂಡ ಕೆರೆಟ್ ಅತ್ತನ ಮಲ್ಲ ನೆರ್ದ್ ಟ್ಯಾಂಕಿ ನೀ ಮೇತುದುಂಡ ಇಂದೆಕುಲು ಇತ್ನೆಟ ಮಲ್ಲ ಆಪ. ಅಂದು ಎಲ್ಯ ಟ್ಯಾಂಕಿ ಅತ್ತೆ, ಐಕ್ಕೋಸ್ಕರ ಐಕ್ಲೆಗ್ ಬೆಳವಣಿಗೆ ಆಪುಜಿ ಪನ್ಪೆರ್. ಇಜಿಂಡ ಏತ್ ಮಲ್ಲ ಆಪ ದಾದನ ಕೊರ್ರಲ ಮನಸ್ಸಾಪುಜಿ. ಇತ್ತೆ ನನ ಮೀನ್ ಕನತ್ ಪಾಡೊಂದಿಜ್ಜಿ ನೆಕ್. ದಾಯೆ ಪಂಡ ಅಕ್ಲೆ ಜಾಗ ಯಾವು ಜತೆ ಐಕ್ಕೋಸ್ಕರ ಏರೆಗ್ಲ ಕೊರ್ರಲ ಮನಸ್ಸಾಪುಜಿ. ಬೊಕ್ಕ ಕೆರೆಕ್ ಕೊನೊದು ಬುಡ್ಕ ಅವು ಪೂರ ಅಂದ್ ಜನ ಪೊಪ್ಪ ಪನೊಂದಿತ್ತೆರ್. ಆಂಡ ಅರೆಗೆ ಮನಸಾವೊಂದಿಜ್ಜಿ. ಈತ್ ವರ್ಷ ಇತ್ತದ್ ಕೊರ್ಪುನ ಪಂಡ ಬೇಜಾರ್ಲ ಆಪುನತೆ ಅಂಚ. ಜಿಯಾನ ಲಕ್ಕಾವೊಡು ನನಗ್ ತಿಂಡಿ ಪೂರ ಕೊರ್ದು ಟ್ಯೂಷನ್ ಪೋನಾಗ ಲೇಟ್ ಆಪುನತೆ ಐಕ್ಕೋಸ್ಕರ. ಏನವ್ವೆ ಏನಾಂಡಲ ವೀಡಿಯೋನ್ ಪಾಡೊಂದಿಪ್ಪುಗ ಅಂದ್ ಇನಿ ವೀಡಿಯೋ ಮಲ್ತೇನೆ ಅಂಚ. ಆ ಫ್ರೆಂಡ್ಸ್ ಇನಿತ್ತ ಏನಲ್ಲಿ ಜಿಂಚೇನೆ ಪಾತೆರ್ದು ಮುಗಿತೊಂದಿಲ್ಲ. ಇಷ್ಟ ಆದಿಪ್ಪು ಪಂದ್ಯಾನ ಎನ್ನುವೆ. ಒಂಜಿ ವೇಳೆ ಇಷ್ಟ ಆದಿತ್ತನ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಬೊಕ್ಕ ಇಂಚನೆ ಸಪೋರ್ಟ್ ಮಲ್ತಂದಿಪ್ಪುಲೆ ನಿಕುಲು ಮಾತೆರೆಗ್ಲ. ಬಾಯ್ ಬಾಯ್.